ಗಳನ್ನು ಸಲ್ಲಿಸುತ್ತ
ಸಲ್ಲಿಸಿಕೊಂಡು ಏನೈತಪ್ಪ?
ಭೀಮಣ್ಣ ಯಾವ ರೇವಣ ಸಿದ್ದೇಶ್ವರರಿಗೆ ಒಬ್ಬ ಆತ್ಮೀಯ ಶಿಷ್ಯ ಅದಾನ.
ಯಾರಪ್ಪ ಅವರು?
ಬಾಲಬರಮೈ ದೇವರ ಸುತ ಸೂರಮ ದೇವಿಯ ಸಂಜಾತ ಕಳವಿನಾರಾಯಣ ಗೌಡನ ಅಳಿಯ ಕಾಮರತಿಯ ಹಿರಿಯ
ಹಿರಿಯ ಹಿರಿಯ
ಹಾಲ ಮತಕ್ಕ ಮೂಲ ಗುರು ಅನಿಸಿರ್ತಕ್ಕಂತಹ
ಹೌದು, ಕುಲಗುರು.
ಯಾವ ನನ್ನಪ್ಪ
ಹಾ
ಸತ್ತೇರಿ ಗ್ರಾಮ ಶಿಡಿಯಾಣದಲ್ಲಿ ವಾಸವಾಗಿರ್ತಕ್ಕಂಥ
ಹೌದು,
ಲಿಂಗ ಬೀರಾಣ ದೇವರ ಕರ್ತೃಗತಿ ಕೊಡೆಯನ್ನು ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತಾ
ಭೀಮೋಣ್ಣ
ಏನೈತಪ್ಪ?
ಯಾವ ಬೀರ ದೇವರಿಗೆ ಒಬ್ಬ ಆತ್ಮೀಯ ಶಿಷ್ಯ ಅದಾನ.
ಹೌದು,
ಅವ್ರು ಎಂಥವ್ರು?
ಎಂತವ್ರಪ್ಪ ಅವರು?
ಬಾರಾಮತಿ ಭೂಮಿಯ ಬಂಟಾರಸ ತಂದಿ ತುಕ್ಕಪ್ರಾಯ ತಾಯಿ ಅಮೃತವಾಯಿ ಪುಣ್ಯ ಉದರದಲ್ಲಿ ಜನಿಸಿ
ಹೌದು, ಹುಟ್ಟಿ ಬಂದು
ಮಾನವರಲ್ಲಿ ಮನೆಗೇನಿ, ಸಿದ್ಧರಲ್ಲಿ ಶಿವಗಿನಿ, ದೇವತರಲ್ಲಿ ದೇವಗಿನಿ ಎನಿಸಿರ್ತಕ್ಕಂತಹ
ಹಾ ಹಾ ಯಾರಪ್ಪ?
ಯಾವ
ಹಾ
ಎನ್ನಪ್ಪ ಮಹಿಮಾ ಪುರುಷ ಮಹಾಲಿಂಗರಾಯನ ಕರ್ತೃಗತಿ ಕೊಡೆಯನ್ನು ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತಾ ಹೌದು ಹೌದು.
ನನ್ನಲ್ಲಿ ಇರುವಂತಹ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ
ಹೌದ್
ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥವ್ರು
ಯಾರಪ್ಪ ಇವರು?
ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ
ಸುಕ್ಷೇತ್ರ, ಪಾವನ ಕ್ಷೇತ್ರ, ಪುಣ್ಯಕ್ಷೇತ್ರ
ಆಗಿರ್ತಕ್ಕಂಥ
ಹೌದ್
ಬೂದಿಯಾಳ ಗ್ರಾಮದಲ್ಲಿ ಹಿಂಬಾಗಿ ವಾಸವಾಗಿರ್ತಕ್ಕಂಥ ಎನ್ನವ್ವ ತಾಯಿ ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗತಿ ಕೊಡೆಯನ್ನು ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹೌದು ಹೌದು.
ಯಾವ ಇದೇ ಒಂದು ಹಿರೇಮಣ್ಣೂರ ಗ್ರಾಮದಲ್ಲಿ ಪುಣ್ಯ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ
ಯಾರಪ್ಪ ಇಲ್ಲಾರು ವಾಸ ಮಾಡ್ಯಾರು?
ಹರಿಯುವಂತ ನದಿ ಒಳಗ ನಡು ನೀರಾಗ ಹಿಂಬಾಗಿ ವಾಸ ಮಾಡಿರ್ತಕ್ಕಂಥ ತಾಯಿ ಆದಿಶಕ್ತಿ ಜಗನ್ಮಾತೆ ಜಗಜ್ಜನನಿ ಜಗದಾಂಬೆ ರೇಣುಕಾ ಯಲ್ಲಮ್ಮ ದೇವಿ ಪಾದಕ್ಕೂ ಕೋಡೆಯನ್ನು ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಆದಿಶಕ್ತಿ ಹೌದ್ ಹೌದು ಹೌದು ಹೌದು.
ಇನ್ನ ಇದೇ ಊರಿನ ಆರಾಧ್ಯ ದೇವರಾಗಿರ್ತಕ್ಕಂಥವ್ರು
ಯಾರಪ್ಪ?
ಯಾವ ಕಲಬುರಗಿ ಜಿಲ್ಲೆಯ ಅಫ್ಜಲಪುರ ತಾಲೂಕಿನ ಹಿರೇಮಣ್ಣೂರ ಗ್ರಾಮದ ಒಂದ ದ್ಯಾಪನಗರದಲ್ಲಿ ಹಿಂಬಾಗಿ ವಾಸವಾಗಿರ್ತಕ್ಕಂಥ ಎನ್ನಪ್ಪ ಜಗದ ರಕ್ಷಕ ಬಡವರ ಬಂಧು ಜ್ಞಾನದ ಸಿಂಧು ಎನಿಸಿರ್ತಕ್ಕಂಥವ್ರು ದ್ಯಾವಪ್ಪ ಮುತ್ಯನ ಪಾದಕ್ಕೂ ಕೂಡ ಎನ್ನ ಅನಂತನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹಾ ಹೌದ್ ಯಾರಪ್ಪ ಅವರು? ಹೌದ್
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ
ಹಾ
ತಾಯಂದಿರಿಗೂ ಮತ್ತು ಅಣ್ಣ ತಮ್ಮಂದಿರಿಗೂ ತಂದೆ ಬಳಕಾದ್ರೂ ಸಹಿತ
ಮಾಮನ ಬಳಗಕ್ಕೂ ಅತ್ತೆ ಬಳಗಕ್ಕೂ ಕೂಡ
ಅವರು ಇರ್ತಾರ ಇಲ್ಲಿ.
ಮತ್ತ ಅವರು ಹಿಂಗೆ ಇದ್ರ ಬದ್ರ ಆದಾಗ ಕೊಡ್ತೋದಾಕದ್ರಿ.
ಹಾ ಹಾ ಹಿಂಗತಿ ಇರ್ಲಿ.
ಹೌದು.
ಯಾವ ನಮ್ಮ ಸರಜೋಡಿ ಒಂದ ಇವತ್ತ ಸೇವೆಯನ್ನು ಮಾಡಲು ಆಗಮಿಸಿರುವಂತಹ
ಯಾವ ಮೇಳೆಪ್ಪ ಆಚೆ ಕಡೆದು?
ಯಾವ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಕುರುಗೊಟ್ಟ,
ಹೌದು. ಹಾ,
ಆ ಸಂಘಕ್ಕಾದರೂ ಸಹಿತ ಬೋದ್ಯಾಳ ಸಂಘದಿಂದ ಮತ್ತೊಮ್ಮೆ ಮುಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳುತ್ತ,
ಹೇಳಿ ಕೇಶಿ
ಅದಕ್ಕೆ ಭೀಮೋಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಮಾತಿಟ್ಟು ಚಂದ ಹೇಳ್ತಾರ.
ಏನೈತಪ್ಪ? ಎರಡು ಚಂದ ಹೇಳ್ತಾರು.
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು, ಎಲ್ಲ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸ ನೋಡೆಂದ ನಮ್ಮ ಕೂಡಲ ಸಂಗನ ಶರಣ ಅಂತ ಹೇಳ್ತಾರ.
ಹೌದು ಹೌದು. ಇದೇ ಮಾತು ಯಾಕೆ ಈ ಸಂದರ್ಭದಾಗ ಹೇಳಕತ್ತೀರಿ ಗೌಡ್ರ ನೀವು?
ಅದಕ್ಕ ಒಬ್ಬ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಿ ಇದ್ದಾವ ಒಂದು ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಭಗವಂತಗ ಬಂಗಾರದ ಕಳಸಾನೆ ಇಡ್ತಾನ.
ಹಾ ಹಾ, ಬೆಳ್ಳಿ ಬಂಗಾರ ಇದ್ದಾವ. ಹೌದು, ಇಡ್ತಾನೆ ಇಡ್ತಾನೆಪ್ಪ.
ಆದ್ರ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಿ ಇಲ್ಲಾರ್ದವನು ಸಹಿತ ಗುರುನಾಥಗ ಒಂದು ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸ ಇಟ್ಟಾನ.
ಹಾ ಹಾ, ಹೆಂಗಿಟ್ಟಾನೆಪ್ಪ?
ಯಾವ ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಶರೀರಕ್ಕೆ ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಇದಕ್ಕೆ ಗುಡಿಯತ್ತ ಕರೆದಾರ.
ಹೌದ್ ಹೌದ್.
ಇರ್ಲಿ ಎನ್ನ ಆತ್ಮೀಯ ಬಂಧುಗಳೇ, ಯಾವ ರಾಮದೂತ
ಹಾ ಹಾ, ಹೌದು
ಆಂಜನೇಯನ ಒಂದು ಜಯಂತಿಯ ನಿಮಿತ್ತವಾಗಿ
ಹೌದು ಹೌದು. ಏನ್ ಮಾಡ್ಯಾರಪ್ಪ?
ಇಲ್ಲಿ ಎರಡು ಸಂಘಗಳನ್ನು ಕೂಡಿಸ್ಯಾರ. ಅವು ಸಂಘಗಳು ಯಾವ್ಯಾವು ಎದಕ್ಕೆ ಬಂದಾವ ಅನ್ನೋದು ಈಗಾಗಲೇ ನಮ್ಮ ಸರಜೋಡಿ ಕಲಾವಿದರು ಹೇಳ್ಯಾರ.
ಹೇಳಿ ಮುಗಿಸಿ ಹೋಗ್ಯಾರ ಅವರು.
ಹೌದಿಲ್ಲ?
ಹೌದು.
ಇವತ್ತು ಎಂಥ ದಿನಪ್ಪ ಅಂತಂದ್ರ ನಮ್ಮ ಭಾರತ ದೇಶದೊಳಗೆ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ದಿನ ಇವತ್ತಿನ ದಿನ ಹನುಮ ಜಯಂತಿ.
ಎಂತದಪ್ಪ? ಹೌದು ಹೌದು ಹೌದು
ಯಾವ ಅಂಜನೇಯ ಪುತ್ರ
ಹೌದು. ಅಂಜನಾದ್ರಿ ಬೆಟ್ಟದಲ್ಲಿ ಹುಟ್ಟಿ ಬಂದವ.
ಅಂಜನಾದ್ರಿ ಬೆಟ್ಟದಲ್ಲಿ ಹುಟ್ಟಿ ಬಂದಿರತಕ್ಕಂಥವ್ರು
ಹೌದು.
ಯಾವ ಆಂಜನೇಯನ ಒಂದು ಜಯಂತಿಯ ನಿಮಿತ್ತವಾಗಿ ಇಲ್ಲಿ ಎರಡು ಸಂಘಗಳನ್ನು ಬಹಳ ಚಂದ ಸೇವಾ ಹಚ್ಚಾರ.
ಏನ್ ಮಾಡ್ಯಾರಪ್ಪ? ಹೌದು.
ತಾವೆಲ್ಲರೂ ಬಹಳ ಚಂದ ಬಂದು ಕೂಡಿರಿ.
ಹಾ, ಚಂದಂಗೆ ಕೂತಾರಪ್ಪ ಅವರು.
ಹೌದಿಲ್ಲ?
ಹೌದು.
ಆ ಅಚ್ಚ ಕಡೆ ಮುದುಕ ಬಹಳ ಚಂದ ಹೇಳ್ತದು.
ಯಾರು ಹೇಳ್ತಾವ್ರಿ ಮುದುಕ?
ಆ ಬೂದ್ಯಾಳದಿಂದ ಸಿದ್ದುಗೌಡರು ಬಂದಾರ, ಶಾಣ್ಯರದಾರ,
ಹೌದು.
ಜಗತ್ತೆಲ್ಲ ತಿರುಗಾಡಿ ಹಾಡ್ಲಕತ್ತಾರ.
ಹಾ, ಹಿಂಗೆಲ್ಲ ಹೇಳಿದ್ರ ಅವರು.
ಹಿಂಗೆಲ್ಲ ಮುದುಕ ಬಹಳ ಚಂದ ಹೇಳಿ ಹೋಗ್ಯದ, ಏನ್ ತಪ್ಪಿಲ್ಲ ಅದ್ರಾಗ.
ಯಾನ್ ಹರ್ಕತ್ತು ಇಲ್ಲ.
ಯಾಕಪ್ಪ ಅಂತಂದ್ರ ಖರೆ ನಾವು ಹಾಡೋಕ್ಕಿಂತ ಮೊದಲು ಈ ಮುದುಕೆಲ್ಲ ತಿರುಗಾಡಿ ಬಂದಾದ್ರಿ.
ಯಾಕೆಪ್ಪ? ಜಗ ಸುತ್ತದ.
ಇವ ತಿರುಗಲಾರ ಹಳ್ಳಿನೇ ಇಲ್ರಿ ಇವರು.
ಹೌದು
ಅಂತ ಮುದುಕಿ ಇವತ್ತ ನಮ್ಮ ಜೋಡಿ ಬಂದಾದ.
ಹೌದು ಹೌದು.
ಒಟ್ಟು ಮುದುಕ ಕೆದರೋದಿವತ್ತ.
ಒಟ್ಟು ಕೆದರಿ ಕೆದರಿ ಒಗದ್ ಬಿಡುದು ಹಿಂದ.
ಏನು ಸಿಗುತ್ತಾದಂದ್ರೆ ಹಡ್ಡುದು ತಗೊಳ್ಳೋದು ಇಟ್ಟೇ ಕೆಲಸ.
ಕೆದರೋದು ಅಂದ್ರೆ ಮತ್ತೆ ಬೇರೆ ತಿಳಿಬೇಡ್ರಿ, ಕೈ ಬರೀ ಕೈ ಆಡ್ಸೋದು.
ಹಾ, ಖರೆ ಹರಿಯದವ್ರ ಜೋಡಿ ಕುಸ್ತಿ ಹಿಡಿಯುವುದೇ ಬ್ಯಾರೆ.
ಹೌದು
ಇದು ಹೆಂಗಾಗ್ತದ ಗೊತ್ತನ್ರಿ ಮಾತಾ?
ಹೆಂಗ್ರಪ್ಪ ಇದು?
ಈ ಮುದುಕರ ಜೋಡಿ ಕುಸ್ತಿಗೆ ನಿತ್ಯವಪ್ಪ ಅಂದ್ರ
ಹೌದು.
ಚೇರ್ ಮುದುಕನು ಒಗದೆವು.
ಹೋಗದ್ರ ಅದ್ರ
ನೀವತ್ತಿರೆ ನೀ ಏನ್ ದೊಡ್ಡ ಗಣಮಗನ ಹೋಗದೆ, ನಂಗೆ ಪಾಪ ಮುದುಕದ ವಯಸ್ಸಾಗ್ಯದ ಅದಕ್ಕೆ ಹೋಗದಿ ಅತ್ತೀರಿ.
ಹಾ ಹಿಂಗ ಹೋಗ್ತೀರಿ.
ಹಿಂಗ ಇನ್ನು ಮುದುಕನೇ ಚೇರ್ ನನಗೆ ಹೋಗಿತ್ತು.
ಹೌದು. ಹಾ
ನನಗೇನತ್ತಾರೆ ಏನೋ ಒಂದ ಮುಪ್ಪ ವಯಸ್ಸಿನ ಮುದುಕ ಒಗದದ ನಿನಗ, ನೀ ಹತ್ರ ಗಣಮಗ
ಅದ್ ಹಿಂಗ ಹೋಗ್ತಾರ ಹೊಳ್ಳಿ.
ಹಿಂಗು ಓದ್ತಾರ್ರಿ. ಅದಕ್ಕ
ಹೆಂಗಾದ್ರೂ ಒಂದು ಬರ್ತದ ನಮಗ.
ಆ ಈ ಮುದುಕನ ಜೋಡಿ ಒಗದ್ರು ಒಂದು ಸುಮಾರಿ, ಬಿದ್ದರು ಒಂದು ಸುಮಾರಿ,
ಹೌದು. ಒಗಿದ್ ಒಗಿತೀರಿ ನೋಡಿ ಒಮ್ಮೆ ಒಗದ್ ಬಿಡ್ರಿ, ಹಿಂಗಾರಿ ಮಾಡ್ರಿ, ಇರ್ಕ ಬಿಟ್ಟ ಬಿಡ್ರಿ ಅಂತ ನನ್ನ ಲೆಕ್ಕದ.
ಒಟ್ಟು ಒತ್ತಾಟೆ ಕುಂದ್ರಿಸಿ ಬಿಡೋನತಿ ಮುದುಕನ.
ಇಲ್ಲ ಹೆಂಗಾರಿ ಒಂದರಿ ದಂಡಿ ಎತ್ತಬೇಕಲ್ರಿ.
ಇರ್ಲಿ, ಆ ಏನ ವಿಷಯ ಇಡ್ತಾರ ಇಡ್ಲಿ ಅತ್ತ ಹೇಳಿ ಮುದುಕ ಹೋಗ್ಯದ ಜಾರಿ.
ಹಾ ಹೌದು. ಹಾ ಹಾ
ಮುದುಕನಟ್ಟ ಸಾದಾ ಬಿಡೋದಿಲ್ಲ ಇವತ್ತು.
ಹಾ
ಯಾಕಪ್ಪ ಅಂತಂದ್ರೆ ಕೇಳು, ಅಂಶದ ಮುತ್ತೇನ ಸಂತತಿಯವರು ಬೂದ್ಯಾಳದವನ ಜೋಡಿ ಕೂಡಿದ್ರಂದ್ರ ಅದು ಒಂದು ಆಟೆ ಬ್ಯಾರೆ ಇರ್ತದ.
ಯಾಕೆಪ್ಪ ಹೆಂಗಪ್ಪ ಅದು ಅದಂತ ಆಟ?
ಒಟ್ಟ ಸಾದಾ ಬಿಡುದಿಲ್ಲ, ಸುಮ್ಮ ಪಾನ್ ತೆರಿ ಹಾಕುದೇ.
ಹೌದು. ಹಾ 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 ಹೌದು.
ಹೌದಿಲ್ಲ? ಇರ್ಲಿ, ಇವತ್ತ ಬಾಳ ಚಂದ ಹಾಡಿಕದಾವ.
ಇರ್ಲಿ. ಹಂಗಪ್ಪ ಅದು.
ಸಭಾ ಚಿಕ್ಕದಿದ್ರು ಸಹಿತ ಚೊಕ್ಕದ.
ಹೌದು.
ಒಟ್ಟು ಕೂತು ಕೇಳ್ರಿ, ಮಜಾ ಬಾಳದ. ತಾವೆಲ್ಲರೂ ಕೇಳಿರಿ.
ಹಾ
ಆ ನಮ್ಮ ಸರಿಜೋಡಿ ಕಲಾವಿದರು ಮಾರ್ಗ ಹಾಡ್ಕೋತ ಹಾಡ್ಕೋತ ಬಂದು
ಏನ್ ಹಾಡಿದ್ರಪ್ಪ ಅವರು?
ಮಾತಿಲೆ ಹೇಳ್ಯಾನ ಮಾದಣ್ಣ, ಕವಿತ್ ಕಟ್ಟ್ಯಾನ ಅಮ್ಮಣ್ಣ.
ಹೌದು.
ಹೆಂಗ್ ನೋಡ್ರಿ, ಮಾತಿಲೇ ಮಗ ಮಾಧುಲಿಂಗ ಹೇಳ್ದ,
ಹೇಳ್ದ.
ಕರೆ ತಂದಿ ಕವಿತ್ ಬರದ.
ಹೌದು.
ನಮ್ಮಲ್ಲಿ ಏನದ, ಮಾತಿಲೆ ಹೇಳ್ಯಾನ ಮಾಳಪ್ಪ, ಕವಿತ್ ಕಟ್ಟ್ಯಾನ ಬುಳ್ಳಪ್ಪ.
ಏನಪ್ಪ? ಬುಳ್ಳಪ್ಪ ಬುಳ್ಳಪ್ಪ.
ನಮ್ಮಲ್ಲಿ ತಂದಿ ಹೇಳ್ಯಾನ, ಮಗ ಬರ್ದಾನ.
ಹೌದು.
ಖರೆ ಅಚ್ಚೆ ಕಡಿ ಮಗಾನೇ ಹೇಳ್ಯಾನ, ತಂದೆ ಬರ್ದಾನ. ಏನ ತಂದಿ ಮಗನಕ್ಕಿಂತ ದೊಡ್ಡವನು, ಏನು ಮಗ ತಂದಿಕ್ಕಿಂತ ದೊಡ್ಡವನು.
ಬೇಕಲ್ಲ.
ಮುಂದಿನ ಸಂಧಿಗೆ ಯಾಕೆ ಇದನ್ನು ಹಿಂಗ ಅನ್ನೋದು ಮುದುಕ ಸವಿಸ್ತಾರವಾಗಿ ಹೇಳಬೇಕಾಗ್ಯದ.
ಹೌದು ಹೌದು. ಹೇಳ್ ಹೇಳ್ತಾರ ಅವರು.
ಹೌದಿಲ್ಲ? ಹೇಳ್ತಾರ ಹೇಳ್ತಾರ ಅನ್ನುವಂಥ ವಿಶ್ವಾಸ ನಮಗೆ ಅದ.
ಹೌದು ಹೌದು.
ಅದಕ್ಕೆ ಇರಲಿ.
ಎಲ್ರಿ ಗೌಡ್ರ?
ಇವತ್ತ
ಹಾ ಎರಡು ವಿಷಯ ಇಡತ್ ನೋಡ್ರಿ ಗಾಂವ್ ಅಂತ.
ಎರಡು ವಿಷಯ ರೀ.
ಹಾ ಕಿಲ್ಲಿ ಕಿಲ್ಲಿ ಖ್ಯಾ ಕಿದ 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 ಬೇಕಾಗ್ಯದಣ್ಣ ನಮಗ.
ಹಾ ಬಾರಿ ಈಗ ವಿಷಯ ಇಟ್ಟಾರ, ಇಟ್ಟು ಬೆಂಕಿ ಅದ್ರಿ ವಿಷಯನೇ.
ಹೆಂಗಪ್ಪ ಅದು? ಅದೆಂತ ವಿಷಯ ಅದ?
ಭಾಳ ಕತ್ತಾರ ನೋಡು ಹೆಂಗದ
ಹಾ
ಅಲ್ರಿ. ಆ ಮುದುಕ್ ವಯಸ್ಸು ಮಾಡಿ ಈ ವಯಸ್ಸು ಆಗ್ಯದ ಅದಕ್ಕೆ ಆ ತಾಯಿ ಹೆಚ್ಚೋ ಏನು ಹೆಂಡತಿ ಹೆಚ್ಚೋ ವಿಷಯ ಇಟ್ಟಾರ.
ಹೌದು. ಹಾ ಹಾ
ಅದಕ್ಕೆ ಅವ್ರ
ಏನಂತಾರಪ್ಪ?
ನೀವು ಒಂದು ಹಿಡ್ಕೊಂಡು
ಬಿಟ್ಟು ಬಿಡ ಕಡೆ ಹೋಗ್ಲಿ
ಆ ಕಡೆ ಬಿಟ್ಟು ಬಿಡುವಲ್ಲಕತ್ತಾರ ಅವರು.
ಗೌಡ್ರ. ನನಗನ್ನಿಸ್ತದ ಎಡ್ಡು ಹಿಡ್ಕೊಂಡ್ಬಿಡ್ಲ ಗಚ್ಚಂಗೆ
ಮತ್ತು ಅವ್ರೇನು ಹಿಡ್ಕೋಬೇಕು?
ಮೈಕ್ ಸ್ಟ್ಯಾಂಡ.
ಹಂಗಿಲ್ಲ, ಇರ್ಲಿ. ಯಾಕಪ್ಪ ಅಂತಂದ್ರ ಮತ್ತ ಮುದುಕಗೆ ಸಿಟ್ಟು ಬರಬಾರ್ದು, ಹಂಗ ವಿಷಯ ಮಾತಾಡ್ಬೇಕು.
ಹೆಂಗಪ್ಪ ಅದು?
ನಮ್ಮ ಪಾಲಿಗೆ ತಾಯಿನಂತಕ್ಕೆ ದೊಡ್ಡಕ್ಕಿ
ಹೌದು.
ಮುದುಕ ಆಯಿ ಮುತ್ತೆ ಕೂಡ ನೀವು ಏನ್ರಿ ಮಾಡ್ರಿ,
ಹ್ಞೂ ಹ್ಞೂ ಹ್ಞೂ
ಮತ್ ನಿನಗೆ ಸಿಟ್ಟು ಬರಬಾರ್ದು. ಯಾಕಪ್ಪ ಅಂದ್ರ ನಿನ್ನ ಮಗಳ ಹೊಟ್ಟೆಯಾಗ ನಾ ಹುಟ್ಟೀನಿ.
ಹಾಂ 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 ಹಾಂ
ಸ್ವಲ್ಪ ಲಕ್ಷ ಇಡ್ರಿ,
ನಿಮ್ಮ ಪದವಿ ನಮ್ಮ ನಮಗೂ ಅದ ಹಂಗ.
ನಿನ್ನ ಮಗಳ ಹೊಟ್ಟೆಯಾಗ ನಾ ಹುಟ್ಟೀನಿ, ನಿನಗನ್ನಿಸ್ಬೇಡ್ದ ಪೆಟ್ಟ ಅಲ್ಲ.
ಹೌದು
ನನ್ನ ಮಗಳು ಈ ಮಗನ ಮರ್ತ್ಯಾಕ ತಂದು ಬಿಟ್ಟು ಜ್ವಾಕಿ ಜತನ ಮಾಡಿ ಜಗತ್ತೆಲ್ಲ ತಿರುಗಾಡ್ಲಕ್ಕೆ ಹಚ್ಚಾಳ.
ಹೌದು
ಆ ನನ್ನ ಮಗಳಿಗೆ ಬಿಟ್ಟು ನಿನ್ನೆ ಮೊನ್ನೆ ಲಗ್ನ ಆಗಿರ್ತಕ್ಕಂಥ ಹೆಂಡತಿಗೆ ಬೆನ್ನ ಹತ್ತಿ ಹೆಂಡತಿನ ವರ್ಣ ಮಾಡ್ಲಕತ್ತನ ತಿಳಿ ಮುದುಕಿಗೆ ಸಿಟ್ಟು ಬಂದಿರಬಾರ್ದ್ರಿ.
ಹೌದು ಹೌದು ಹೌದು.
ಅದಕ್ಕೆ ಆಯಿನ ನಿನ್ನ ಕಡಿನೇ ಬಿಟ್ಟೀನಿ, ತಾಯಿನ ನಾ ಹಿಡ್ದೀನಿ.
ಹಾಂ ಹಾಂ ಹಾಂ
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ ಹತ್ತು ಹೊಂಡುತನ ಮುದುಕ ಮುದುಕಿದೇನು ಮಾತಾಡ್ತದ ನೋಡೋನು, ಹೌದಿಲ್ಲ?
ಹಾಂ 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 ಹೌದು
ಅದಕ್ಕೆ ನಾವು ತಾಯಿನ ಬೆಳೆಸ್ಕೊತ ಹೋಗೋದದ ನಾ ಆತ್ಮೀಯ ಬಂಧುಗಳೇ.
ಹೌದು.
ಹೆಚ್ಚಿಗೆ ಏನು ಮಾತಾಡ್ಲಾರ್ದನೆ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಿಜೋಡಿ ಹಾಡ್ತಿರ್ತಕ್ಕಂಥ ಕಲಾವಿದರಿಗೆ ಪಾಳೆ ಕೊಡೋದದ.
ಹಾಡ್ಕೇಶಿ. ಹೌದು.
ಅದಕ್ಕೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ವಿನಂತಿ.